ಸಾಯಂಕಾಲ ಒಂದು ಏಳು ಏಳುವರೆ ಸಮಯದಲ್ಲಿ ಅಂಜನಾ ಅಂತ ಐವತ್ಮೂರು ವರ್ಷದವರು ಕುತ್ತಿಗೆಗೆ ಸ್ಟ್ರಾಂಗುಲೇಷನ್ ಆಗಿ ಅಡುಗೆ ಮನೆಯಲ್ಲಿ ಸತ್ತು ಬಿದ್ದಿರ್ತಾರೆ ಏಳುವರೆಯಲ್ಲಿ ಗಂಡ ಬಂದು ನೋಡ್ತಾನೆ ನೋಡಿ ಆಮೇಲೆ ಅಕ್ಕಪಕ್ಕದವ್ರಿಗೆಲ್ಲ ಹೇಳಿ ನಂತರ ರಾತ್ರಿ ಹನ್ನೊಂದು ಗಂಟೆ ಮೇಲೆ ಬಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಪೊಲೀಸ್ನವರೆಲ್ಲ ಬಂದು ತನಿಖೆ ಮಾಡ್ತಿದ್ದಾರೆ ಸ್ವಲ್ಪ ಸುಳಿವಿದೆ ಪತ್ತೆ ಆಗ್ತದೆ ಥ್ಯಾಂಕ್ ಯು ಅದೇ ಅದು ಸತ್ತೋರ್ ಮೇಲಿದ್ದು ಮಂಗಳ ಸೂತ್ರ ಒಂದು ಕಿವಿ ಒಲೆ ಎರಡು ಕೈಯಲ್ಲಿದ್ದು ಉಂಗ್ರ ಮಿಸ್ಸಿಂಗ್ ಇದೆ ಅಂತ ಹೇಳ್ತಾರೆ ಈಗ ಮನೆಯಲ್ಲೆಲ್ಲ ಚೆಕ್ ಮಾಡ್ತಿದ್ದೆ ಅವ್ರ ಹೆಣ್ಮಕ್ಳು ಬಂದಿದ್ದಾರೆ ಚೆಕ್ ಮಾಡ್ತಿದ್ದಾರೆ ಇನ್ನೇನಾದ್ರು ಹೋಗಿದೆ ನೋಡಬೇಕು ಕೈಯಲ್ಲಿ ಹೆಚ್ಚಿಗೆ ಕುತ್ತಿಗೆ ಹೆಚ್ಚಿಗೆ ಸಾಯಿಸಿದ್ರು ಅದೇ ಮೈ ಮೇಲೆ ಒಡವೆ ಹೋಗಿದೆ ಅಂತ ಹೇಳ್ತಾರೆ ಸರ್ ಇತ್ತೀಚೆಗೆ ಈ ಬೆಳಗಾವಿ ಸಿಟಿಯಲ್ಲಿ ಸುಮಾರು ಒಂದು ಕಳೆದ ಒಂದು ವಾರದಲ್ಲಿ ಇಪ್ಪತ್ತಕ್ಕೂ ಅಧಿಕ ಈ ಕಳ್ಳತನ ಪ್ರಕರಣಗಳಾಗ್ತೀವಿ ಬೆಳಗಾವಿ ಸಿಟಿ ಪೊಲೀಸರು ಏನು ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ನಾವು ಮಾಡ್ತಿಲ್ಲ ಜನ ಮಾಡ್ತಿದ್ದಾರೆ ಅದರಲ್ಲೇ ಇದು ಮಾಡಿದ್ದೀವಿ ಈಗ ಬರ್ತಾ ಇರ್ಬೇಕಾದ್ರೆ ಅದ್ರ ಬಗ್ಗೆನೇ ನಾವು ಮಾತಾಡ್ಕೊಂಡು ಬಂದಿದ್ದು ಸಸ್ಪೆಕ್ಟ್ ಆಗಿದ್ದಾರೆ ಯಾರು ಅಂತ ಹಿಡಿಬೇಕು ಅಷ್ಟೇ ಮಾಡಿದ ಇದು ಕಳ್ಳತನದ್ದು ಅನ್ಸಲ್ಲ ನೋಡೋಣ ತನಿಖೆಯಲ್ಲಿ ಪೂರ್ಣ ಆದಮೇಲೆ ಅದ್ರ ಬೈ ಬಹಿರಂಗ ಆಗ್ತದೆ ಇನ್ನೂ ಸದಿಕ್ ಇದರಲ್ಲಿ ಏನು ಹೇಳಿಕ್ಕೆ ಬರೋದಿಲ್ಲ मला गडायती इब्रो हे पुन्हा पोण्या तासला आलो दरवाजेवर मरून पडलेली बघितलं मी खाली गेलो दोघांना बायकांना जमवलो नंतर डॉक्टरला बोलवलो डॉक्टर म्हटलं किती शुगर लागून जावा म्हणावळ गाडी घेऊन आले पुणे झाला घेऊन गेलो कसे मला आम्ही नव्हतो घरात चोरी झाली घरात आणखी गेलो मंगळूत्र गेलाय कांनातलं गेलाय आणि घरात काय गेले बघितलो कोण बायको कोऱ्या या दोन याने पुण्याला जातो दोघं नाही आता बघायचं काय किती वाजता झाला माहिती नाही मी पुण्यातला वाहलेले ते मी सकाळी साडे ला गेलो

全然飛んでないですけ 六六六。